ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ವಿಶ್ವದ ಪ್ರಮುಖ ಡಿಜಿಟಲ್ ಪಾವತಿ ಪ್ಲಾಟ್ಫಾರ್ಮ್ಗಳನ್ನು ಹಿಂದಿಕ್ಕಿ ಭಾರತದ ಏಕೀಕೃತ ಪಾವತಿಗಳ ಇಂಟರ್ಫೇಸ್ ಅಂದರೆ UPI ಈ ವರ್ಷದ ಏಪ್ರಿಲ್-ಜುಲೈ ಅವಧಿಯಲ್ಲಿ ಸುಮಾರು 81 ಲಕ್ಷ ಕೋಟಿ ವಹಿವಾಟುಗಳನ್ನು ಮಾಡಿದೆ. ಇದು ವರ್ಷದಿಂದ ವರ್ಷಕ್ಕೆ 37%ದಷ್ಟು ಹೆಚ್ಚಳವಾಗಿದೆ. ಜಾಗತಿಕ ಪಾವತಿ ಕೇಂದ್ರವಾದ ಪೇ ಸೆಕ್ಯೂರ್ನ ಇತ್ತೀಚಿನ ಮಾಹಿತಿಯ ಪ್ರಕಾರ UPI ಪ್ರತಿ ಸೆಕೆಂಡಿಗೆ 3729 ವಹಿವಾಟುಗಳನ್ನು ಮಾಡಿದೆ. 2022ರಲ್ಲಿ ನೋಂದಾಯಿಸಲಾದ ಪ್ರತಿ ಸೆಕೆಂಡಿಗೆ 2348 ವಹಿವಾಟುಗಳನ್ನು ಮಾಡಿದೆ. ಹಾಗಾಗಿ 2024ರ ವರದಿಗೆ ಹೋಲಿಸಿದರೆ ಇದು 68% ಏರಿಕೆಯಾಗಿದೆ. ಇಷ್ಟೇ ಅಲ್ಲದೆ ವರದಿಯ ಪ್ರಕಾರ ವಹಿವಾಟುಗಳ ಸಂಖ್ಯೆಯಲ್ಲಿ ಚೀನಾದ ಆಲಿಪೇ, ಪೇಪಾಲ್ ಮತ್ತು ಬ್ರೆಜಿಲ್ನ ಪಿಕ್ಸ್ ಅನ್ನು ಭಾರತದ UPI ಮೀರಿಸಿದೆ. ಜುಲೈನಲ್ಲಿ UPI ವಹಿವಾಟುಗಳು ರೂಪಾಯಿ 20.6 ಲಕ್ಷ ಕೋಟಿಯನ್ನು ದಾಟಿದೆ. ಇದು ಒಂದು ತಿಂಗಳ ಅವಧಿಯಲ್ಲಿ ಇದುವರೆಗಿನ ಅತಿ ಹೆಚ್ಚು UPI ವಹಿವಾಟಿನ ಮೌಲ್ಯವು ಸತತ 3 ತಿಂಗಳವರೆಗೆ ರೂಪಾಯಿ 20 ಲಕ್ಷ ಕೋಟಿಗಿಂತ ಹೆಚ್ಚಿತ್ತು. ಪ್ರಪಂಚದಾದ್ಯಂತ 40 ಉನ್ನತ ಪರ್ಯಾಯ ಪಾವತಿ ವಿಧಾನಗಳನ್ನು ಪರಿಶೀಲಿಸಿ ಪೇ ಸೆಕ್ಯೂರ್ ಈ ಡೇಟಾವನ್ನು ಬಹಿರಂಗಪಡಿಸಿದೆ. ಭಾರತವು ಡಿಜಿಟಲ್ ವಹಿವಾಟುಗಳಲ್ಲಿ ಪ್ರಪಂಚದಲ್ಲಿ ಮುಂಚೂಣಿಯಲ್ಲಿದೆ ಎಂದು ತೋರಿಸಿದೆ. 40%ರಷ್ಟು ಪಾವತಿಗಳನ್ನು ಡಿಜಿಟಲ್ ಮೂಲಕ ಮಾಡಲಾಗುತ್ತದೆ ಮತ್ತು ಅವುಗಳಲ್ಲಿ ಹೆಚ್ಚಿನವುಗಳಿಗೆ UPIಯನ್ನು ಬಳಸಲಾಗುತ್ತಿದೆ. ಪ್ರಧಾನಿ ಮೋದಿ ಅವರು ಡಿಜಿಟಲ್ ಇಂಡಿಯಾಕ್ಕೆ ಕರೆ ನೀಡಿದಾಗ ವಿಪಕ್ಷಗಳು ಅಂದು ಮೂದಲಿಕೆ ಮಾಡಿದ್ದವು. ಆದರೆ ಇಂದು ಬೀದಿ ಬದಿ ವ್ಯಾಪಾರಸ್ಥರಿಂದ ಹಿಡಿದು ದೊಡ್ಡ ದೊಡ್ಡ ರಿಟೇಲ್ ಉದ್ಯಮಗಳು ಡಿಜಿಟಲ್ ಪೇಮೆಂಟ್ ವಿಧಾನ ಅಳವಡಿಸಿಕೊಂಡಿದ್ದು, ಗ್ರಾಹಕರು ಹೆಚ್ಚಾಗಿ ಡಿಜಿಟಲ್ ಪೇ ವಿಧಾನ ಬಳಸಿಕೊಳ್ಳುತ್ತಿರುವುದು ಇದರ ಯಶಸ್ಸಿಗೆ ಸಾಕ್ಷಿಯಾಗಿದೆ. ಅಮೆರಿಕಾದಂತಹ ಆರ್ಥಿಕ ಬಲಾಢ್ಯ ರಾಷ್ಟ್ರಗಳಿಗೆ ಸಾಧ್ಯವಾಗದ್ದು ಭಾರತದಲ್ಲಿ ಇಂದು ಸಾಧ್ಯವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.